ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ ಸಾಹಿತ್ಯ. ಇದು ನನ್ನ channel life of Sahitya. So ಇವತ್ತಿನ ವ್ಲಾಗಿಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆಲ್ರೆಡಿ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆ thank you ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡುವ ಬನ್ನಿ.
ಬನ್ನಿ.
ನಾನು ಐಶು ಕಿಚನಿಗೆ ಬಂದಾಯಿತು. ಅಂದರೆ ಇವತ್ತು ಕುಕ್ಕಿಂಗ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನು ಜಾಸ್ತಿ ಕುಕ್ಕಿಂಗ್ ವಿಡಿಯೋನೇ ಹಾಕ್ತಾ ಇರ್ತೀನಿ, ಈಸಿ ಈಸಿ ರೆಸಿಪಿಗಳನ್ನ ಹಾಕ್ತಾ ಇರ್ತೀನಿ, ಹಾಗೆ ಒಂದೊಂದು ಹೊಸ ರೆಸಿಪಿ ಕಲಿಯೋದು ಕೂಡ ಹಾಕ್ತಾ ಇರ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಅಂತ ಅನ್ಸುತ್ತಾ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಇವತ್ತು ನಾನು ಜೋಳದ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇದು ಕಲಿಬೇಕು ಅಂತ ಒಂದು ಆಲ್ಮೋಸ್ಟ್ ಐದು ವರ್ಷದಿಂದ ಅಂದ್ಕೊಂಡು ಅಂದ್ಕೊಂಡು ಇವತ್ತು ಧೈರ್ಯ ಮಾಡಿ ಜೋಳದ ರೊಟ್ಟಿನ ಮಾಡ್ತಾಯಿದ್ದೆ. ಇದ್ರದ್ದು ಮೆಷರ್ಮೆಂಟ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಿಲ್ಲ, ಅಂದರೆ ಡೀಟೇಲ್ಡ್ ರೆಸಿಪಿಯನ್ನು ಶೇರ್ ಮಾಡ್ತಾಯಿಲ್ಲ. ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಿರೋದ್ರಿಂದ ಯಾವ ಥರ ಬರುತ್ತೆ ಏನು ಅಂತ ಹೇಳಿ ಒಂದು ಮೆಮೊರಿಗಿರಲಿ ಅಂತ ವೀಡಿಯೋನ ಮಾಡ್ತಾಯಿದ್ದೆ. ಫಸ್ಟ್ ನೋಡಿ ಎಷ್ಟು ಈಸಿಯಾಗಿ ರೊಟ್ಟಿನ ಮಾಡ್ತಾಯಿದ್ದೀನಿ. ರೌಂಡ್ ಶೇಪ್ ಬರಲಿಲ್ಲ ಅಂದರೆ ಏನು ಟೆನ್ಷನ್ ಇಲ್ಲ, ಈ ಥರ ತಟ್ಟೆ ಇಟ್ಟು ಆರಾಮಾಗಿ ರೌಂಡ್ ಶೇಪ್ ಮಾಡ್ಬೋದು. ಬಟ್ ಫಸ್ಟ್ ರೊಟ್ಟಿನೇ ಸ್ವಲ್ಪ ಹರಿದೋಗಿದೆ. ಜೋಳದ ರೊಟ್ಟಿ ಹಿಟ್ಟನ್ನ ಯಾವ ಥರ ಹದ ಮಾಡೋದು ಅಂತ ನಿಮಗೆ ಬೇಕಾದರೆ ಪ್ಲೀಸ್ ಕಮೆಂಟ್ ಮಾಡಿ, ನೆಕ್ಸ್ಟು ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಸಿಯಾಗಿ ಫಸ್ಟ್ ಟೈಮಲ್ಲೇ ಆರಾಮಾಗಿ ಇಷ್ಟು ಸಾಫ್ಟ್ ರೊಟ್ಟಿನ ಮಾಡ್ಕೋಬೋದು. ನನಗೇನು ಟ್ರಿಕ್ಕಿ ಅಂತ ಅನಿಸಿದ್ದಂದರೆ ನಾದಬೇಕಲ್ವ, ಸಿಕ್ಕಾಪಟ್ಟೆ ಎನರ್ಜಿ ಬೇಕು ನಾದಕ್ಕೆ. ಚೆನ್ನಾಗಿ ನಾದಿ ಅದನ್ನು ಲಟ್ಸಿದ್ರೆ ನೋಡಿ ಈ ಥರ ಉಬ್ಬಿ ಚೆನ್ನಾಗಿ ಬರುತ್ತೆ. ಮತ್ತು ಏನಂತಂದರೆ ಆರೋಗ್ಯಕ್ಕೆ ಸಿಕ್ಕಾಪಟ್ಟೆ ಒಳ್ಳೇದಲ್ವ ಈ ಜೋಳದ ರೊಟ್ಟಿ. ಹಾಗಾಗಿ ನಾನು ಈ ರೆಸಿಪಿನ ಕಲೀಲೇಬೇಕು ಅಂತ ಹೇಳಿ ಕಲ್ತಿದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ಫಸ್ಟ್ ಟೈಮ್ ಮಾಡಿದ್ದೀನಿ ಅಂತ ಅನ್ಸೋದಿಲ್ಲ, ಅಷ್ಟು ಸಾಫ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಇವತ್ತು ಜೋಳದ ರೊಟ್ಟಿ ಜೊತೆಗೆ ಹೆಸರು ಕಾಳು ಸಾಂಬಾರು ಹಾಗೆ ಬೀಟ್ರೋಟ್ ಪಲ್ಯನ ಡಿನ್ನರ್ಗೆ ತಿಂತಾ ಇದ್ದೀನಿ. ಈ ಹೆಸರು ಕಾಳು ಸಾಂಬಾರು ಯಾವ ಥರ ಮಾಡೋದು ಅಂತ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಸಾಂಬಾರು ಕೂಡ ಜೋಳದ ರೊಟ್ಟಿ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಅಂತ ಅನ್ನಿಸ್ತು, ಹಾಗಾಗಿ ಈ ಸಾಂಬಾರ್ ರೆಸಿಪಿನೂ ಶೇರ್ ಮಾಡ್ತಾ ಇದ್ದೀನಿ. ಒಂದು ಕಪ್ ಹೆಸರು ಕಾಳನ್ನ ಒಂದು ಏಯ್ಟ್ ಅವರ್ಸು ನೆನೆಸಿಟ್ಟು ಅದು ಮುಳುಗುವಷ್ಟು ನೀರನ್ನ ಹಾಕಿ, ಹಾಗೆ ರುಚಿಗೆ ತಕ್ಕಷ್ಟು ಕಾಳಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆ ಒಂದು ಟೊಮೊಟೊ, ಒಂದು ಈರುಳ್ಳಿ, ಎರಡು ಆಲೂಗೆಡ್ಡೆ ಇತ್ತು ಅಂತ ಹೇಳಿ ಅದನ್ನು ಕೂಡ ಕುಕ್ಕರಿಗೆ ಹಾಕಿ ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಒಂದೇ ಒಂದು ವಿಷಲ್ನ ನಾನು ಬರ್ಸ್ಕೊತಾ ಇದ್ದೀನಿ. ಸಾಂಬಾರ್ ಮಸಾಲಕ್ಕೆ ಎರಡು ಸ್ಪೂನ್ ಧನಿಯಾ, ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ, ಜೀರಿಗೆ ಅರ್ಧ ಸ್ಪೂನ್, ಹಾಗೆ ಮೆಂತೆ ಕಾಲು ಸ್ಪೂನ್ನ ಹಾಕಿ ಲೋ ಫ್ಲೇಮಲ್ಲಿ ಫ್ರೈ ಮಾಡಿ, ಆಮೇಲೆ ಕರಿಬೇವು ಒಣಮೆಣಸನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಇಷ್ಟು ಕೆಂಪಾದರೆ ಸಾಕಾಗತ್ತೆ. ಇವಾಗ ಕಾಯಿ ತುರಿ, ಸಾಂಬಾರಿಗೆ ಎಷ್ಟು ಮಸಾಲ ಬೇಕೋ ಅಷ್ಟು ಕಾಯಿ ತುರಿ ಹುಣಸೆ ಹಣ್ಣು ಸ್ವಲ್ಪ, ಹಾಗೆ ಸ್ವಲ್ಪ ಬೇಕಂದರೆ ಬೆಲ್ಲನ ಹಾಕಿ ಇದು ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳ್ಳೋದು. ಇವಾಗ ಕಾಳು ಕೂಡ ಬೆಂದಿದೆ, ಮಸಾಲ ಕೂಡ ರುಬ್ಬಿ ಆಗಿದೆ. ಅವೆರಡೂ ಮಿಕ್ಸ್ ಮಾಡಿ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕಿ ಸಾಂಬಾರಿಗೆ ಒಂದು ಎರಡು ಮೂರು ಕುದಿ ಬಂದರೆ ಸಾಕಾಗತ್ತೆ. ಬೇಕಂದರೆ ಒಗ್ಗರಣೆ ಹಾಕ್ಬೋದು. ನಾನು ಸಾಮಾನ್ಯ ಒಗ್ಗರಣೆ ಹಾಕಲ್ಲ ಸಾಂಬಾರಿಗೆ. ಕೊತ್ತಂಬರಿ ಸೊಪ್ಪು ಏನಾದ್ರು ಇದ್ದರೆ ಅದನ್ನು ಸ್ವಲ್ಪ ಹಾಕ್ತೀನಿ ಅಷ್ಟೇ, ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ. ರೈಸ್ ಜೊತೆನೂ ಚೆನ್ನಾಗಾಗತ್ತೆ, ರಾಗಿ ಮುದ್ದೆ ಜೊತೆನೂ ಬೆಸ್ಟ್ ಕಾಂಬಿನೇಷನ್ ಈ ಸಾಂಬಾರ್. ಹಾಗೆ ನಮ್ಮ ಜೋಳದ ರೊಟ್ಟಿಗೂ ಬೆಸ್ಟ್ ಕಾಂಬಿನೇಷನ್, ಇಡ್ಲಿ ಜೊತೆನೂ ಹೊಂದುತ್ತೆ ಈ ಸಾಂಬಾರ್. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.